ನಮಸ್ತೆ. ಸೇವಂತಿಗೆ ಇದೇ ರೀತಿ ತುಂಬ ಚೆನ್ನಾಗಿ ಹೂ ಬರಲಿಕ್ಕೆ ನಾವು ಏನು ಮಾಡಬೇಕು, ಯಾವ ಟೈಮಲ್ಲಿ ನೆಡಬೇಕು ಎಲ್ಲವನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ಎ ಟು ಜೆಡ್ ಮಾಹಿತಿಯನ್ನು ಹಾಕಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಸೇವಂತಿಗೆ ಗಿಡ ಒಂದು ಹಂತದಲ್ಲಿ ಗಿಡಗಳು ನಾವು ನೆಟ್ಟಾಗ ಅದಕ್ಕೆ ಏನು ಮಾಡಬೇಕು ಅಂತ ನಾನಿಲ್ಲಿ ಹೇಳ್ತೀನಿ ನೋಡಿ. ಈ ಹಂತದಲ್ಲಿದ್ದಾಗ ನಾವು ಏನಾದರೂ ಅದಕ್ಕೆ ಕೆಲವೊಂದೊಂದು ಗೊಬ್ಬರವನ್ನು ಕೊಡಬೇಕಾಗತ್ತೆ. ನಾನು ಇಲ್ಲಿ Epsom salt ಹಾಕ್ತೀನಿ. ಇದನ್ನು ಆನ್ಲೈನಲ್ಲಿ ತೊಗೊಂಡಿದ್ದೀನಿ. ಇದರ ಲಿಂಕನ್ನು ಎಂಡಲ್ಲಿ ಹಾಕಿರ್ತೀನಿ. ಮತ್ತು ಇದು ಮೆಡಿಕಲಲ್ಲೆಲ್ಲ ಸಿಗತ್ತೆ. ಇದರಲ್ಲಿ ಮ್ಯಾಗ್ನೀಷಿಯಂ ಸಲ್ಫೇಟ್ ಇರುತ್ತೆ. ಯಾವುದೇ ಗಿಡದಲ್ಲಿ ಎಲೆ ಹಳದಿ ಆದಾಗ, ಕರ್ಲಿ ಲೀಫ್ ಆದಾಗೆಲ್ಲ ಇದು ಯೂಸ್ ಆಗುತ್ತೆ. ಇದು ಹೀಗಿರುತ್ತೆ, ನೋಡಲಿಕ್ಕೆ ಶುಗರ್ ಥರನೇ ಕಾಣುತ್ತೆ. ಗಿಡ ಈ ಹಂತದಲ್ಲಿದ್ದಾಗ ಒಂದೊಂದು ಸ್ಪೂನಷ್ಟು ಒಂದೊಂದು ಗಿಡಕ್ಕೆ ಹಾಕ್ತೀನಿ. ಹಾಗೇನೆ ಒಂದು ಲೀಟ್ರಿಗೆ ಒಂದು ಸ್ಪೂನ್ ಅಂತೆ ಹಾಕಿ ಸ್ಪ್ರೇ ಕೂಡ ಮಾಡಬಹುದು. Epsom salt ಪದೇ ಪದೇ ಹಾಕಬಾರ್ದು. ಯಾವುದೇ ಗಿಡಕ್ಕಾದರೂ ಆರು ತಿಂಗಳಿಗೆ ಒಂದ್ಸಲ ಹಾಕಿದರೆ ಸಾಕಾಗತ್ತೆ. ಯಾವುದೇ ಗಿಡಕ್ಕೆ ಬುಡದಲ್ಲಿ ಗೊಬ್ಬರವನ್ನು ಹಾಕಬಾರ್ದು. ಎರಡು ಇಂಚು ಬಿಟ್ಟು ಗೊಬ್ಬರವನ್ನು ಹಾಕಬೇಕು. ಈ ರೀತಿಯಾಗಿ ಹಾಕಬೇಕಾಗತ್ತೆ. ಕವರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಮಣ್ಣನ್ನು ಮಾತ್ರ ಹಾಕಿ ಗಿಡವನ್ನು ಹಾಕಿದ್ದೆ. ಈಗ ಮತ್ತೆ ನಾನು ಒಂದು ಟ್ವೆಂಟಿ ಪರ್ಸೆಂಟಷ್ಟು ಮಣ್ಣು ಮತ್ತು ಗೊಬ್ಬರದ ಮಿಶ್ರಣವನ್ನು ಹಾಕ್ತೀನಿ. ಸೇವಂತಿಗೆ ಗಿಡದಲ್ಲಿ ತುಂಬ ಹೂ ಬರಬೇಕು ಅಂದರೆ ಅದಕ್ಕೆ ಆಗಾಗ ಗೊಬ್ಬರ ಮತ್ತು ಲಿಕ್ವಿಡ್ಗಳನ್ನು ಹಾಕ್ತಾನೆ ಇರಬೇಕು. ವಾರಕ್ಕೊಂದ್ಸಲ ಲಿಕ್ವಿಡ್ ಗೊಬ್ಬರವನ್ನು ಹಾಕ್ತೀನಿ. ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು, ಆಮೇಲೆ ಸ್ವಲ್ಪ ಒಂದೆರಡು ಸ್ಪೂನ್ ಬೆಲ್ಲ ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು ಬಕೆಟ್ ನೀರಿಗೆ ಹಾಕಿ ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಸೇವಂತಿಗೆ ಗಿಡಕ್ಕೆ ತುಂಬ ನೀರನ್ನು ಹಾಕಬಾರ್ದು, ಮಿತವಾಗಿ ಹಾಕಬೇಕು. ಮತ್ತು ಮಳೆ ನೀರು ತಾಗದೇ ಇರೋ ರೀತಿಯಲ್ಲಿ ಇಡಬೇಕಾಗತ್ತೆ. ಸೇವಂತಿಗೆ ಗಿಡ ಈ ರೀತಿ ಇದ್ದಾಗ ಪಿಂಚಿಂಗ್ ಮಾಡಬೇಕಾಗತ್ತೆ. ನಾವು ಈ ರೀತಿಯಾಗಿ ತೆಗಿಬೇಕು. ಪಿಂಚಿಂಗ್ ಮಾಡೋದ್ರಿಂದ ಗಿಡಗಳು ಅಗಲವಾಗಿ ಬೆಳೆಯುತ್ತೆ. ಮತ್ತು ತುಂಬಾ ಪಿಂಚಿಂಗ್ ಮಾಡಬಾರ್ದು. ಕೆಲವು ಗಿಡಗಳು ಈ ರೀತಿಯಾಗಿ ಬೇಗ ಮೊಗ್ಗು ಬರುತ್ತೆ. ಆಗ ನಾವು ಪಿಂಚಿಂಗ್ ಮಾಡಿ ತೆಗಿತಾ ಇರಬೇಕು. ಅದರಿಂದ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಮೇ ಫಸ್ಟ್ ವೀಕಲ್ಲಿ ನಾನು Epsom salt ಹಾಕಿದ್ದೆ. ಈಗ ಗಿಡ ಎಲ್ಲ ಈ ರೀತಿಯಾಗಿದೆ. ಕೆಲವು ಎರಡು ಮೂರು ಹಂತದಲ್ಲಿ ನಾನು ಗಿಡವನ್ನು ಹಾಕಿದ್ದೆ. ಅದಕ್ಕೆ ಕೆಲವೊಂದೊಂದು ಗಿಡ ಈ ರೀತಿ ಇಷ್ಟೊಂದು ಚೆನ್ನಾಗಾಗಿದೆ. ಇನ್ನು ನಾನು ಇದನ್ನು ಪಿಂಚಿಂಗ್ ಮಾಡಲ್ಲ. ಹಿಂದಿನ ವಿಡಿಯೋದಲ್ಲಿ ಲೋಟಸ್ ಗಿಡವನ್ನು ನಾವು ಯಾವ ರೀತಿ ಬೈ ಮಾಡಿದೆ ಮತ್ತು ಅದನ್ನು ಯಾವ ರೀತಿ ಕೇರ್ ಮಾಡಿದೆ, ಯಾವ ರೀತಿ ಗ್ರೋ ಮಾಡಿದೆ ಎಲ್ಲವನ್ನು ನಾನು ಹಾಕಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಮತ್ತು ಕೆಲವಷ್ಟು ಅಡುಗೆ ರೆಸಿಪಿಗಳನ್ನು ನಾನು ಹಾಕಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ಅದನ್ನು ನೋಡಿ. ಇನ್ನು ಮುಂದೆ ಈ ಗಿಡಕ್ಕೆ ಮಳೆಗಾಲ ಸ್ಟಾರ್ಟ್ ಆದ ನಂತರ ಕಪ್ಪು ಕಪ್ಪು ಹುಳುಗಳ ಬಾಧೆ ಎಲ್ಲ ಬರುತ್ತೆ. ಅದಕ್ಕೆ ಏನು ಔಷಧವನ್ನು ನಾನು ಸ್ಪ್ರೇ ಮಾಡ್ತೀನಿ ಅಂತ ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನು ನಿಮಗೆ ಮೊದಲು ತಲುಪತ್ತೆ. ಇದು ಒಂದು ಗಿಡಕ್ಕೆ ಮಾತ್ರ ನಮ್ಮಲ್ಲಿ ಈಗ ಈ ರೀತಿ ಹುಳುಗಳು ಬಂದಿದೆ. ಸೇವಂತಿಗೆ ವರ್ಷ ಪೂರ್ತಿ ಹೂವಾಗಲ್ಲ, ಅದಕ್ಕಾಗಿ ನಾನು ಈ ರೀತಿ ನರ್ಸರಿ ಕವರಲ್ಲೇ ಹಾಕ್ತೀನಿ. ನರ್ಸರಿ ಕವರು ಎರಡರಿಂದ ಮೂರು ವರ್ಷ ಬರುತ್ತೆ. ಮತ್ತು ನಮಗೆ ಒಂದು ಕಡೆಯಿಂದ ಒಂದು ಕಡೆ ಶಿಫ್ಟ್ ಮಾಡಲಿಕ್ಕೂ ತುಂಬ ಹಗುರವಾಗಿ ಅನಿಸುತ್ತೆ. ಈ ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಶೇರ್ ಮಾಡಿ. Thank you for watching.